ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು U S stock market, U S share market, Nasdaq, Dow Jones, S and ಪಿನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. ಇವತ್ತು ಬಂದು ಹತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಸಮಯ ಇದು ಅಪ್ಡೇಟ್ ಆಗಿರೋದು ಎರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯರಾತ್ರಿ. ಅಮೆರಿಕದ ಶೇರ್ ಮಾರ್ಕೆಟ್ ನಡೆಯೋದು ಬೆಳಗ್ಗೆ ಒಂಬತ್ತುವರೆಯಿಂದ ನಾಲ್ಕು ಗಂಟೆ. ಅದೇ ಭಾರತದ ಸಮಯದಲ್ಲಿ ನೀವು ಕನ್ವರ್ಟ್ ಮಾಡಿಕೊಂಡ್ರೆ ಅದು ಸಂಜೆ ಏಳು ಗಂಟೆಯಿಂದ ಮಧ್ಯರಾತ್ರಿ ಒಂದೂವರೆ ತನಕ ನಡೆಯುತ್ತೆ. ಡೌ ಜಾನ್ಸ್ನಲ್ಲಿ P N G, Walmart, American Express, McDonald's, Salesforce dot com ಏರಿಕೆ ಕಂಡಿದೆ. ಅದೇ ರೀತಿ ನಾಸ್ಡಾಕ್ನಲ್ಲಿ ಕಾಸ್ಟ್ಕೋ ಹೋಲ್ಸೇಲ್, ನೆಟ್ಫ್ಲಿಕ್ಸ್, ಮೆಟಾ, ಅದೇ ಫೇಸ್ಬುಕ್ಕು, ಅಮೆಝಾನು, ಅಲೈನ್ ಟೆಕ್ನಾಲಜೀಸು ಏರಿಕೆ ಕಂಡಿದೆ. ಅದೇ ರೀತಿ ಎಸ್ ಎನ್ ಪಿನಲ್ಲಿ Endo International, Etsy Incorporation, GameStop, Costco Wholesale, Kroger ಏರಿಕೆ ಕಂಡಿದೆ. ಕಾಸ್ಟ್ಕೋದಲ್ಲಿ ನೋಡೋದಾದರೆ ನೀವು ಪ್ರತಿಯೊಂದು ಶೇರಲ್ಲಿ ಸುಮಾರು ಇಪ್ಪತ್ತೆರಡೂವರೆ ಡಾಲರಷ್ಟು ಏರಿಕೆ ಕಂಡಿದೆ. ಅದೇ ನೆಟ್ಫ್ಲಿಕ್ಸ್ನಲ್ಲಿ ಒಂದು ಸ್ಟ್ರೀಮಿಂಗ್ ಕಂಪನಿ, ಇದು ಸುಮಾರು ಹದಿನಾಲ್ಕು ಡಾಲರಷ್ಟು ಏರಿಕೆ ಕಂಡಿದೆ. ಅದೇ ವಾಲ್ಮಾರ್ಟು, ಇದು ಮಾರ್ಟು ಕಂಪನಿದು, ಇದರಲ್ಲಿ ಸುಮಾರು ಎರಡು ಕಾಲು ಡಾಲರಷ್ಟು ಏರಿಕೆ ಕಂಡಿದೆ. ಅಮೆರಿಕನ್ ಎಕ್ಸ್ಪ್ರೆಸ್ಸು ಫಿನಾನ್ಷಿಯಲ್ ಕಂಪನಿ, ಇದು ಬಂದು ಫಿನಾನ್ಷಿಯಲ್ ಟೆಕ್ನಾಲಜಿಕಲ್ ಕಂಪ್ನಿ ಮತ್ತು ಮತ್ತು ಫಿನಾನ್ಸ್ ಕಂಪ್ನಿ, ಇದರಲ್ಲಿ ಸುಮಾರು ಎರಡು ಕಾಲು ಡಾಲರಷ್ಟು ಏರಿಕೆ ಕಂಡಿದೆ. ಎಟ್ಸಿ ಅನ್ನೋದು ಒಂದು ಅಮೆರಿಕನ್ ಇ ಕಾಮರ್ಸ್ ಕಂಪನಿ, ಇದರಲ್ಲಿ ಸುಮಾರು ಹತ್ತತ್ರ ಒಂದು ನಾಲ್ಕು ಡಾಲರಷ್ಟು ಏರಿಕೆ ಕಂಡಿದೆ. ನಾವು ಇದ್ರ ಬಗ್ಗೆ ಮಾತಾಡಿದ್ವಿ, ಶಾರ್ಟ್ ಟ್ರೇಡಿಂಗ್ ಬಗ್ಗೆ ಮಾತಾಡಿದ್ವಿ, ಹದಿನೈದು ಡಿಸೆಂಬರ್ ಹದಿನಾಲ್ಕು ಡಿಸೆಂಬರ್ನಲ್ಲಿ ಮಾತಾಡಿದ್ವಿ. ಅದೇ ರೀತಿ ನಾವು ಹದಿನಾರು ಡಿಸೆಂಬರಲ್ಲೂ ಮಾತಾಡಿದ್ವಿ. ಕಾಸ್ಟ್ಕೋದಲ್ಲಿ ಇವತ್ತು ನೋಡ್ಬೋದು, ಹತ್ತೊಂಬತ್ತು ಡಿಸೆಂಬರ್ಲಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿದ್ರೆ ಸುಮಾರು ಒಂದು ಶೇರಲ್ಲಿ ಇಪ್ಪತ್ತೆರಡು ಡಾಲರ್, ಇಪ್ಪತ್ತುವರೆ ಇಪ್ಪತ್ತೆರಡೂವರೆ ಡಾಲರಷ್ಟು ಏರಿಕೆ ಕಂಡಿದೆ. ಅಂದರೆ ಹತ್ತು ಶೇರ್ ಇತ್ತು ಅಂತ ಹೇಳಿದ್ರೆ ಸುಮಾರು ಇನ್ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎಂಟು ಡಾಲರ್. ಅದು ನಮ್ಮ ದೇಶದ ಒಂದು ಕರೆನ್ಸಿಗೆ ಕನ್ವರ್ಟ್ ಮಾಡಿದ್ರೆ ಇಂಡಿಯನ್ ರುಪೀಸಿಗೆ ಸುಮಾರು ಹದಿನೆಂಟು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ಆಗುತ್ತೆ. ಈ ಥರ ನೀವು ಶಾರ್ಟ್ ಟರ್ಮ್ ಟ್ರೇಡಿಂಗ್ನಲ್ಲೂ ಮಾಡ್ಬೋದು. ಇದೆಲ್ಲ ಇಂಡೆಕ್ಸ್ ಶೇರ್ಗಳೇ, ಇವೆಲ್ಲ ಈ ಕಂಪ್ನಿಗಳದ್ದು ಇಂಡೆಕ್ಸ್ ಶೇರ್ಗಳಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಶೇರ್ ಸಿಗುತ್ತೆ. ನೀವು ಯಾವುದು ತುಂಬ ವಾಲೆಟಲ್ಲಿ ಇರೋದು, ತುಂಬ ರಿಸ್ಕ್ ಇರೋ ಶೇರ್ಸ್ಗಳು ಹುಡ್ಕೋ ಅವಶ್ಯಕತೆ ಇಲ್ಲ. ಇಂಡೆಕ್ಸ್ನಲ್ಲೇ ಸ್ಟಾರ್ಟಿಂಗ್ನಲ್ಲಿ ನೀವು ಶೇರ್ಸ್ಗಳಲ್ಲಿ ಮಾಡಿದ್ರೆ, ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿದ್ರೂ ನೀವು ಒಳ್ಳೆ ಪ್ರಾಫಿಟ್ ನೋಡ್ಬೋದು. ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗೋಲ್ಡ್ ಬಾಂಡ್ ಬಗ್ಗೆನೂ ನಾನು ವಿಡಿಯೋ ಹಾಕಿದ್ದೀನಿ, ಅದನ್ನು ಇಂಟ್ರೆಸ್ಟ್ ಇದ್ದರೆ ನೋಡಿ. ತಮಗೆಲ್ಲರಿಗೂ ಧನ್ಯವಾದ.